ನಿಜ ಹೇಳಿ, ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಚಪಾತಿನೂ ಲೆಕ್ಕದಲ್ಲಿ ಕೊಡ್ತಾರಾ?
ನಾವೇ ಕೊಡ್ತಾ ಇದ್ದಿದ್ದಲ್ಲ. ಹೌದು, ನೀವು ಹೇಳಿದ್ರೆ ಈ ಥರ ಜ್ಯೂಸಲ್ಲಿ ನಮ್ಗೆ ನೋಡೋಕ್ಕೂ ಸಿಗಲ್ಲ.
ಹಾ, ನೋಡಕ್ಕೂ ಸಿಕ್ಕಿಲ್ಲ. ಹಾ.
ಅಯ್ಯೋ ದೇವ್ರೆ, ಅಂದರೆ ತುಂಬ ನಾನು ಆ್ಯಕ್ಚುಲಿ ಸ್ವಲ್ಪ ತಿಂಡಿ ಪೋತೀನಿ, ರುಚಿ ರುಚಿಯಾಗೆಲ್ಲ ಇರಬೇಕು ಅಂತ ನಾನು ತುಂಬ ಆಸೆ ಮಾಡ್ತೀನಿ.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ಹೌದು, ಕೆಲವರು ಎರಡೇ ಚಪಾತಿ ಹೀಗೆಲ್ಲ ಹೇಳೋರು, ಅಂದರೆ ಖಾಲಿ ಆಗ್ಬಿಡುತ್ತೆ.
ಹ್ಮ್
ಯಾಕಂದರೆ ನಮಗೆ ದಿನಸಿ ಬರ್ತಾ ಇದ್ದಿದ್ದು ವಾರಕ್ಕೆ ಒಂದ್ಸಲ, ಅದನ್ನೇ ನಾವು ನಾಳೆಗೆ ಹೀಗೆ ಎಲ್ಲ ಇಟ್ಕೊಂಡು, ಅದು ಏನಂದರೆ ನಾವು ಎರಡೇ ಸಲ ಅಡುಗೆ ಮಾಡ್ತಾ ಇದ್ದಿದ್ದು, ಎರಡೇ ಸಲ ಮಾಡಿನೂ ನಮಗದು ಅದೇ ಕಮ್ಮಿ ಬರ್ತಾ ಇತ್ತಲ್ವ ರೇಷನು, ಸಾಕಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಬೇರೆಯವ್ರು ಅಡುಗೆ ಮಾಡುವಾಗ ಎರಡೇ ಚಪಾತಿ ಇಷ್ಟು ರೈಸು ಹೀಗೆಲ್ಲ ತುಂಬ ರಿಸ್ಟ್ರಿಕ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಸಲಾಡ್.
ಸಲಾಡ್ ಬಂತು.
ಹ್ಮ್
ಬಟ್ ನಾನು ಮಾಡುವಾಗ ನಿಜವಾಗ್ಲೂ ಅನ್ಲಿಮಿಟೆಡ್ ಚಪಾತಿ ಮಾಡ್ತಾಯಿದ್ದೆ. ಯಾಕಂದರೆ ಹುಡುಗರಲ್ಲೆಲ್ಲ ಜಿಮ್ ಮಾಡ್ಕೊಂಡು ಬಂದಿರೋರು ಇದ್ದರು. ಫಾರ್ ಎಕ್ಸಾಂಪಲ್ ಧನುಷ್ ಇರ್ಬೋದು, ರಘು ಇರ್ಬೋದು, ಎಲ್ರೂ ಅವ್ರಿಗೆ ಪಾಪ ಎರಡು ಚಪಾತಿ ಎಲ್ಲಿಗೆ ಸಾಲುತ್ತೆ?
ಸಾಲಲ್ಲ.
ಹೌದು, ಪಾಪ.
ನಾನು ಅದೇ ಯೋಚನೆ ಮಾಡ್ತೀನಿ. ಈಗ ಎಲ್ರಿಗೂ ಎರಡು ಚಪಾತಿ, ಈಗ ನನಗೆ ಎರಡು ಚಪಾತಿ ಓಕೆ, ಬಟ್ ಸ್ವಲ್ಪ ದಪ್ಪ ಇರೋರು ಅಥವಾ ಈ ಜಿಮ್ ಮಾಡೋರು, ಡಯಟ್ ಮಾಡೋರು ನಿಜವಾಗ್ಲೂ ಸಾಲಲ್ಲ
ಹ್ಞೂ ಹ್ಞೂ ಜಿಮ್ ಮಾಡಿ ಬಂದವರು. ಹೌದು ಹೌದು, ಬೇರೆಯವ್ರು ಮಾಡಿದಾಗ ಎರಡೇ ಚಪಾತಿ ಮೂರೇ ಚಪಾತಿ ಅಂತ ಮಾಡೋರು.
ಅಲ್ವಾ?
ನನ್ಗೆ ಅವ್ರು ನೋಡ್ದಾಗ ಪಾಪ ನಾವು ತಿಂತಾ ಇದ್ದಿದ್ದೆ ಎರಡು ಹೊತ್ತು, ಜಾನ್ಸ್ ಇನ್ನೊಂದು ಚಪಾತಿ ಸಿಗುತ್ತಾ ಇನ್ನೊಂದು ಸಿಗುತ್ತಾ, ಏ ಬಿಡಿ ಅನ್ಲಿಮಿಟೆಡ್. ಕೆಲವು ಸಲ ಹಿಟ್ಟು ಕಲಸಿಟ್ಟಿದ್ದು ಫ್ರಿಜ್ಜಲ್ಲಿ ಹಾಳಾಗತ್ತೆ, ಅದ್ರ ಬದಲು ಪಾಪ ತಿನ್ನಲಿ ಅಂತ ಮಾಡ್ತೀವಿ.
ಹಾಂ,
ಬಟ್ ತುಂಬ ಕಷ್ಟ ಆಯಿತು ಊಟಕ್ಕೆ.
ಎರಡು. ಹ್ಮ್.